ನಮಸ್ಕಾರ ಸ್ನೇಹಿತರೆ, ರಾಯಲ್ ದಿನಕರ್ ಅವರ ನಿರ್ದೇಶನದ ರಾಯಲ್ ಚಿತ್ರ ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ವಿರಾಟ್ ಅವರು ಕಿಸ್ ಚಿತ್ರದ ನಂತರ ನಟಿಸುತ್ತಾ ಇರೋ ಎರಡನೇ ಚಿತ್ರ ಅಂತ ಅನಿಸ್ತಾ ಇದೆ. ಚಿತ್ರದ ಟ್ರೇಲರ್ ಎಲ್ಲ ನೋಡಿದಾಗ ತುಂಬ ಮಾಸ್ ಆಗಿ ಲವ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಆ್ಯಕ್ಷನ್ ಆಗಿರ್ಬೋದು, ಎಲ್ಲವೂ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಮಾಸ್ ಆಡಿಯನ್ಸ್ಗೆ ಖುಷಿ ಪಡುವಂಥ ಎಲ್ಲ ಅಂಶಗಳು ಇದೆ ಅಂತ ಅನಿಸ್ತಾ ಇದೆ. ಈ ವಾರ ಬಿಡುಗಡೆ ಆಗ್ತಾ ಇರೋ ಹಲವಾರು ಚಿತ್ರಗಳಲ್ಲಿ ರಾಯಲ್ ಚಿತ್ರ ಸ್ವಲ್ಪ ದೊಡ್ಡ ಮಟ್ಟಿಗೆ ಪ್ರಚಾರ ಕೂಡ ಪಡ್ಕೊಂಡಿದೆ. ಈಗಾಗಲೇ ಪ್ರೀಮಿಯರ್ ಶೋ ಎಲ್ಲ ನಡೆಸಿ ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ. ಪ್ರೇಕ್ಷಕ ಮಹಾಪ್ರಭುಗಳ ಪ್ರೋತ್ಸಾಹ ಚಿತ್ರಕ್ಕೆ ಸಿಗಲಿ, ಚಿತ್ರ ಯಶಸ್ವಿಯಾಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to Royal Kannada feature film. Thank you.